ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಹಾಂ ರೀ.
ಇದು Maruti Suzuki Omni ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದ್ರಣ್ಣ.
ಮಾಡಲ್ ಎಷ್ಟಿದೆ?
ಇದು 2005 ರೀ.
ಓನರ್ ಎಷ್ಟಾಗಿದ್ದಾರೆ?
ಈಗ ನಾನು ಐದನೇ ಓನರ್ ರೀ. ಪೇಪರ್ಸ್ ಮಾಡಕ್ಕೆ ಕೊಟ್ಟೀನಿ, ಬಂದೈತೆ RC card. ಹೋಗಿ ತಗೊಂಡ್ ಬರ್ಬೇಕು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಕ್ಲಿಯರ್ ಐತೆ.
ಲೋನ್ ಏನಾದ್ರು ಇದೆ ಗಾಡಿ ಮೇಲೆ?
ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಒಂದು ಚಿಲ್ಲರ್ ಆಗೈತ್ರಿ.
ಒಂದು ಚಿಲ್ಲರೆ ಇದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಕಂಡೀಷನ್ ಐತ್ರಿ. ನಿಮ್ಗೆ ಪೇಪರು ಹಾಕಿದ್ರಿ, ನಾನು ಕೆಲಸ ಮಾಡಿದ್ದೆ.
ನೋಡಿದೆ ನೋಡಿದೆ.
ಅದು ಐತ್ರಿ.
ಇಂಜಿನ್ ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಮತ್ತು ಈ ಇಂಜನ್ ಏನಿಲ್ಲ, ಇಂಜನ್ ಪ್ರಾಬ್ಲಮ್ ಏನಿಲ್ಲ ರೀ. ಗ್ಯಾಸ್ ಕಿಟ್ ಹೊಸದೈತ್ರಿ. ಅದ್ ಕೆಲಸ ಮಾಡಿದ್ ಬಿಟ್ರಿ, ಗ್ಯಾಸ್ ಕಿಟ್ ಹೊಸದೈತಿ ಮತ್ತೆ ಇನ್ಸೂರೆನ್ಸ್ ಫ್ರೆಶ್ ಮತ್ತು ಬ್ಯಾಟ್ರಿ ಹೊಸದ್ರಿ. ಈಗ ಒಂದ್ 2 ತಿಂಗಳಾಗೈತ್ರಿ ಬ್ಯಾಟ್ರಿ ಹಾಕಿ. 3 ವರ್ಷ ಗ್ಯಾರಂಟಿ ಬ್ಯಾಟ್ರಿ ಹಾಕಿದೈತಿ.
ಹಾಂ ಹಾಂ ಇದು ಪೆಟ್ರೋಲ್ ಮತ್ತೆ LPG ಏನಾದ್ರು ಇದೆಯಾ?
ಎರಡು ಐತ್ರಿ, ಅಪ್ರೂವಲ್ ಐತಿ. ಅದೇ ಹೇಳಿದಿಲ್ರಿ, ಗ್ಯಾಸ್ ಕಿಟ್ ಹೊಸದ್ ಹಾಕಿನಿ.
ಎರಡು ಇದೆಯಾ? ಹ್ಞೂ ಹ್ಞೂ
ಟಾಕಿ ಹಳೇದ್ರಿ. ಕಿಟ್ ಎಲ್ಲೈತಲ್ಲ ಹೊಸದ್ರಿ, ಅದು 9,000 ರೂಪಾಯಿ ಅದು.
ಹೌದಾ?
ಹ್ಮ್.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಆಗಿರಲ್ಲ?
ಏನಿಲ್ಲ, ಬರೀ ಶೀಟ್ ಕವರ್ ಮುಂದಿಂದ ಅದ ಹಾಕುದೈತ್ ನೋಡ್ರಿ.
ಹೌದಾ?
ಉಳ್ಕಿದೆಲ್ಲ ರನ್ನಿಂಗ್ ಐತ್ರಿ. ನಾ ಲಾಂಗು ಹೋಗ್ತೀನಿ. 200, 150 ಹಿಂಗ ಅಡ್ಡಾಡ್ತೀವಿ ಗಾಡಿ.
ಎಷ್ಟು ಸೀಟರ್ ಇದು ಗಾಡಿ?
ಇದು 5 ಸೀಟರ್ ಸರ, ನಾವು 8 ಸೀಟರ್ ಮಾಡಿದೈತಿ.
ಗಾಡಿ ಎಲ್ಲೈತೆ ಲೊಕೇಶನ್ ಇದು?
ಹುಬ್ಳಿ ರೀ.
ಹುಬ್ಳಿ.
ಹ್ಮ್.
ಅಲ್ಲಿ ಲೋಕಲ್ ಐತೆ, ಹೊರಗಡೆ ಐತೆ ಗಾಡಿ?
Local sir, Hubli ring road ಹತ್ರ ಐತಿ, ಕಾರವಾರ ರೋಡ್.
ರೇಟ್ ರೇಟ್ ಎಷ್ಟು ಹೇಳ್ತೀರಿ ಇದು ಗಾಡಿಗೆ?
ಫೈನಲ್ ಹೇಳ್ರಿ, ಕೊಡುದು ಹೇಳ್ರಿ ರೀ.
ಫೈನಲ್ ಎಲ್ಲ ಬಿಡಿ.
ಫೈನಲ್ ಅಂದ್ರೆ 1.5ಕ್ಕೆ ಬಂದ್ರೆ ಕೊಡ್ತೇನೆ ನಾನು.
1,05,000ನ?
ಹಾ.
ಫೈನಲ್?
ಹ್ಮ್.
ಇದರಲ್ಲಿ ನೆಗೋಷಿಯಬಲ್ ಏನಿಲ್ಲ?
ಇಲ್ಲ ಸರ್, ಅದು ಕೆಲಸ ಇಲ್ಲಂದ್ರ 30,000 ರೂಪಾಯಿ ಖರ್ಚು ಮಾಡೇನಿ ನೋಡ್ರಿ ಅದಕ್ಕೆ. ಎಲ್ಲ ಕಂಡೀಷನ್ ಐತಿ, ಬರೀ ತಗೊಂಡ್ ಅಡ್ಡಾಡೋದು ಅಷ್ಟೇ ರೀ. ಹೊಸ ಬ್ಯಾಟ್ರಿ, ಹೊಸ ಕಿಟ್. ಈ ತಳಗ ಒಂದ್ ಕೆಲಸದ ಲಿಸ್ಟ್ ಹಾಕೇನಿ ನೋಡ್ರಿ. ಅದೆಲ್ಲ ಚೊಕ್ ಐತಿ ಗಾಡಿ. ಬರೀ ಶೀಟ್ ಕವರ್ ಅಷ್ಟ ಹರಿದೈತ್ರಿ ಮುಂದಿನ.
ಓಕೆ ಓಕೆ, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಮ್.
ನಮ್ಮ ಕಡೆ ಬಂದರೆ ನೀವಾದ್ರಷ್ಟು ಮಾಡಿಕೊಡಿ ಗಾಡಿ.
ಆಯ್ತು ಸರ್.